ಹರೇ ಶ್ರೀನಿವಾಸ. ಸಕಲ ಸನ್ಮಂಗಳವನ್ನುಂಟು ಮಾಡುವಂತಹ ದೇವತಾ ಕಕ್ಷ ತಾರತಮ್ಯ ಶ್ರವಣ. ಅದರಲ್ಲಿ 33 ಕಕ್ಷೆಗಳು. ಮೊದಲನೆಯದಾಗಿ ಶ್ರೀಮನ್ನಾರಾಯಣನಿಗೆ ಅನಂತಾನಂತ ನಮಸ್ಕಾರಗಳು. ಎರಡನೆಯ ಕಕ್ಷದಲ್ಲಿ ಮಹಾಲಕ್ಷ್ಮೀ ದೇವಿಗೆ ಅನಂತಾನಂತ ನಮಸ್ಕಾರಗಳು. ಮೂರನೆಯ ಕಕ್ಷದಲ್ಲಿ ಬ್ರಹ್ಮವಾಯುದೇವರುಗಳಿಗೆ ಅನಂತಾನಂತ ನಮಸ್ಕಾರಗಳು. ನಾಲ್ಕನೆಯ ಕಕ್ಷದಲ್ಲಿ ವೇದಾಭಿಮಾನಿಗಳಾದ ಬ್ರಹ್ಮವಾಯುಗಳಿಗೆ ಪತ್ನಿಯರಾದ ಸರಸ್ವತೀದೇವಿ ಹಾಗೂ ಭಾರತೀದೇವಿಯವರಿಗೆ ಅನಂತಾನಂತ ನಮಸ್ಕಾರಗಳು. ಐದನೇ ಕಕ್ಷದಲ್ಲಿ ಬ್ರಹ್ಮವಾಯುಗಳಿಗೆ ಮಕ್ಕಳಾದ ಗರುಡ ಶೇಷ ರುದ್ರರಿಗೆ ಅನಂತಾನಂತ ನಮಸ್ಕಾರಗಳು. ಆರನೇ ಕಕ್ಷದಲ್ಲಿ ಶ್ರೀಕೃಷ್ಣ ಪತ್ನಿಯರಾದ ಜಾಂಬುವತಿ, ಕಾಳಿಂದಿ, ನೀಲ, ಭದ್ರ, ಮಿತ್ರವಿಂದ, ಲಕ್ಷಣಾದೇವಿಯರಿಗೆ ಅನಂತಾನಂತ ನಮಸ್ಕಾರಗಳು. ಏಳನೇ ಕಕ್ಷದಲ್ಲಿ ಗರುಡ ಶೇಷ ರುದ್ರರಿಗೆ ಪತ್ನಿಯರಾದ ಸೌಪರ್ಣೀದೇವಿ, ವಾರುಣೀದೇವಿ, ಪಾರ್ವತೀದೇವಿಯರಿಗೆ ಅನಂತಾನಂತ ನಮಸ್ಕಾರಗಳು. ಎಂಟನೇ ಕಕ್ಷದಲ್ಲಿ ಸ್ವರ್ಗಾಧಿಪತಿಯಾದ ದೇವೇಂದ್ರನಿಗೆ ಹಾಗೂ ಕಾಮಗೆ ಅನಂತಾನಂತ ನಮಸ್ಕಾರಗಳು. ಒಂಬತ್ತನೆಯ ಕಕ್ಷದಲ್ಲಿ ಅಹಂಕಾರಿಕ ಪ್ರಾಣದೇವರಿಗೆ ಅನಂತಾನಂತ ನಮಸ್ಕಾರಗಳು. 10ನೇ ಕಕ್ಷದಲ್ಲಿ ಇಂದ್ರಪತ್ನಿ ಶಚೀದೇವಿಗೆ, ಕಾಮಪತ್ನಿ ರತೀದೇವಿಗೆ, ಸ್ವಯಂಭುವ ಮನುವಿಗೆ, ಬೃಹಸ್ಪತ್ಯಾಚಾರ್ಯರಿಗೆ, ಕಾಮಪುತ್ರ ಅನಿರುದ್ಧನಿಗೆ, ದಕ್ಷ ಪ್ರಜೇಶ್ವರನಿಗೂ ಈ 6 ಮಂದಿಗೂ ಅನಂತಾನಂತ ನಮಸ್ಕಾರಗಳು. 11ನೇ ಕಕ್ಷದಲ್ಲಿ ಕೋಣಾಧಿಪತಿಯಾದ ಪ್ರವಾಹವಾಯುದೇವರಿಗೆ ಅನಂತಾನಂತ ನಮಸ್ಕಾರಗಳು. 12ನೇ ಕಕ್ಷದಲ್ಲಿ ಶ್ರೀ ಹರಿಯ ನೇತ್ರದಿಂದ ಜನಿಸಿದ ಸೂರ್ಯದೇವರಿಗೆ, ಮನಸ್ಸಿನಿಂದ ಜನಿಸಿದ ಚಂದ್ರದೇವರಿಗೆ, ಸ್ತನಗಳಿಂದ ಜನಿಸಿದ ಧರ್ಮರಾಯನಿಗೂ, ಸ್ವಯಂಭುವ ಪತ್ನಿ ಶತರೂಪಾದೇವಿಗೂ ಅನಂತಾನಂತ ನಮಸ್ಕಾರಗಳು. 13ನೇ ಕಕ್ಷದಲ್ಲಿ ದೇವರ ಕುಕ್ಷಿಯಿಂದ ಹುಟ್ಟಿದ ಉದಕಾಭಿಮಾನಿಯಾದ ಸಮುದ್ರನಾಥನಾದ ವರುಣನಿಗೆ ಅನಂತಾನಂತ ನಮಸ್ಕಾರಗಳು. 14ನೆಯ ಕಕ್ಷದಲ್ಲಿ ಬ್ರಹ್ಮದೇವರ ಅಂಕೋದ್ಭವರಾದ ದೇವರ್ಷಿ ಶ್ರೇಷ್ಠರಾದ ನಾರದರಿಗೆ ಅನಂತಾನಂತ ನಮಸ್ಕಾರಗಳು. 15ನೇ ಕಕ್ಷದಲ್ಲಿ ಹರಿಸರ್ವೋತ್ತಮತ್ವ ಸ್ಥಾಪಿಸಿದ ಭೃಗು ಮಹರ್ಷಿಗಳಿಗೆ, ದೇವಮುಖನಾದ ಅಗ್ನಿದೇವರಿಗೆ, ದಕ್ಷಪತ್ನಿ ಪ್ರಸೂತಿಗೆ ಅನಂತಾನಂತ ನಮಸ್ಕಾರಗಳು. 16ನೆಯ ಕಕ್ಷದಲ್ಲಿ ಗಾದಿರಾಯನ ಮಗನಾದ ವಿಶ್ವಾಮಿತ್ರ ಮಹರ್ಷಿಗೆ, ಬ್ರಹ್ಮಪುತ್ರರಾದ ಮರೀಚಿ, ಕೃತು, ಬ್ರಹ್ಮನ ನೇತ್ರದಿಂದ ಹುಟ್ಟಿದ ಅತ್ರಿ, ಬ್ರಹ್ಮನ ಮುಖದಿಂದ ಹುಟ್ಟಿದ ಅಂಗೀರಸ, ಬ್ರಹ್ಮನ ಹೊಕ್ಕಳಿಂದ ಹುಟ್ಟಿದ ಪುಲಸ್ತ್ಯ, ಬ್ರಹ್ಮನ ಕಿವಿಯಿಂದ ಹುಟ್ಟಿದ ಪುಲಹ, ಬ್ರಹ್ಮನ ಪ್ರಾಣದಿಂದ ಹುಟ್ಟಿದ ವಸಿಷ್ಠ ಮಹರ್ಷಿಗಳಿಗೆ, ವೈವಸ್ವತ ಮನುವಿಗೂ ಅನಂತಾನಂತ ನಮಸ್ಕಾರಗಳು. 17ನೆಯ ಕಕ್ಷದಲ್ಲಿ ಮಿತ್ರನಾಮಕ ಸೂರ್ಯನಿಗೆ, ಗುರುಪತ್ನಿ ತಾರಾದೇವಿಗೆ, ಕೋಣಾಧಿಪತಿ ನಿರರತಿಗೆ, ಪ್ರವಾಹ ಪತ್ನಿ ಪ್ರವಾಹಿ ದೇವಿಗೆ ಅನಂತಾನಂತ ನಮಸ್ಕಾರಗಳು. 18ನೇ ಕಕ್ಷದಲ್ಲಿ ದೇವಸೇನಾಧಿಪತಿ ವಿಶ್ವಕ್ಸೇನನಿಗೆ, ಅಶ್ವಿನಿ ದೇವತೆಗಳಿಗೆ, ಗಣಪತಿಗೆ, ಧನೇಶ್ವರನಾದ ಕುಬೇರನಿಗೆ, ಶೇಷಶಶಸ್ತರಿಗೆ ಅನಂತಾನಂತ ನಮಸ್ಕಾರಗಳು. 19ನೆಯ ಕಕ್ಷದಲ್ಲಿ ಏಕಾದಶ ಮನುಗಳಿಗೆ, ಚ್ಯವನಪ್ರಕ್ಷರಿಗೆ, ಉಚತ್ಯ ಋಷಿಗಳಿಗೆ, ಶುಕ್ರಾಚಾರ್ಯರಿಗೆ, ಕಾರ್ತವೀರ್ಯ, ಶಶಿಬಿಂದು, ಮಾಂಧಾತ, ಪ್ರಿಯವ್ರತ, ಪರೀಕ್ಷಿತ, ಅಂಬರೀಷಾದಿ ಕರ್ಮಜ ದೇವತೆಗಳಿಗೆ ಅನಂತಾನಂತ ನಮಸ್ಕಾರಗಳು. 20ನೆಯ ಕಕ್ಷದಲ್ಲಿ ವಿಷ್ಣು ಪಾದೋದ್ಭವೆ ಭಾಗೀರಥಿ, ಮೇಘಾಭಿಮಾನಿ ಪರ್ಜನ್ಯನಿಗೆ, ಸೂರ್ಯಪತ್ನಿ ಸಂಜ್ಞಾದೇವಿಗೆ, ಶಶಿಪತ್ನಿ ರೋಹಿಣಿಗೆ, ಯಮಪತ್ನಿ ಶ್ಯಾಮಲಾದೇವಿಗೆ, ವಿರಾಟ್ ಅಭಿಮಾನಿ ಉಷಾದೇವಿಗೆ, ಅನಿರುದ್ಧ ಪತ್ನಿಗೆ ಅನಂತಾನಂತ ನಮಸ್ಕಾರಗಳು. 21ನೇ ಕಕ್ಷದಲ್ಲಿ ಅನಾಖ್ಯಾತ ದೇವತೆಗಳಿಗೆ ಅನಂತಾನಂತ ನಮಸ್ಕಾರಗಳು. 22ನೇ ಕಕ್ಷದಲ್ಲಿ ಅಗ್ನಿಪತ್ನಿ ಸ್ವಾಹಾದೇವಿಗೆ ಅನಂತಾನಂತ ನಮಸ್ಕಾರಗಳು. 23ನೇ ಕಕ್ಷದಲ್ಲಿ ಜಲಾಭಿಮಾನಿ ಬುಧನಿಗೆ ಅನಂತಾನಂತ ನಮಸ್ಕಾರಗಳು. 24ನೇ ಕಕ್ಷದಲ್ಲಿ ನಾಮಾಭಿಮಾನಿ ಉಷಾದೇವಿಗೆ ಅನಂತಾನಂತ ನಮಸ್ಕಾರಗಳು. 25ನೆಯ ಕಕ್ಷದಲ್ಲಿ ಭೂಮಾಖ್ಯ ಕಲಾಭಿಮಾನಿ ಶನೇಶ್ವರ ದೇವರಿಗೆ ಅನಂತಾನಂತ ನಮಸ್ಕಾರಗಳು. 26ನೆಯ ಕಕ್ಷದಲ್ಲಿ ಕರ್ಮಾಭಿಮಾನಿ ಪುಷ್ಕರನಿಗೆ ಅನಂತಾನಂತ ನಮಸ್ಕಾರಗಳು. 27ನೇ ಕಕ್ಷದಲ್ಲಿ ಅಜಾನಜಾದಿ ದೇವತೆಗಳಿಗೆ ಅನಂತಾನಂತ ನಮಸ್ಕಾರಗಳು. 28ನೆಯ ಕಕ್ಷದಲ್ಲಿ ತುಂಬುರು ಮೊದಲಾದ 100 ಗಂಧರ್ವರಿಗೆ ಅನಂತಾನಂತ ನಮಸ್ಕಾರಗಳು. ಊರ್ವಶಿ ಮೊದಲಾದ 100 ಅಪ್ಸರಾ ಸ್ತ್ರೀಯರಿಗೆ, ಶತಾನುಶತಕೋಟಿ ಋಷಿಗಳಿಗೂ ಅನಂತಾನಂತ ನಮಸ್ಕಾರಗಳು. ಅಗ್ನಿಪುತ್ರರಾದ ಕೃಷ್ಣ ಪತ್ನಿಯರು 18,100 ಜನ ಗೋಪಿಕಾಸ್ತ್ರೀಯರಿಗೂ, ಕೃಷ್ಣಾಂಗ ಸಂಗಿಗಳಾದ ಗೋಪಿಕಾಸ್ತ್ರೀಯರಿಗೂ ಅನಂತಾನಂತ ನಮಸ್ಕಾರಗಳು. 29ನೇ ಕಕ್ಷದಲ್ಲಿ ಚಿರಪಿತೃಗಳಿಗೆ ಅನಂತಾನಂತ ನಮಸ್ಕಾರಗಳು. 30ನೇ ಕಕ್ಷದಲ್ಲಿ ದೇವಗಂಧರ್ವರಿಗೆ ಅನಂತಾನಂತ ನಮಸ್ಕಾರಗಳು. 31ನೇ ಕಕ್ಷದಲ್ಲಿ ಮನುಷ್ಯ ಗಂಧರ್ವರಿಗೆ ಅನಂತಾನಂತ ನಮಸ್ಕಾರಗಳು. 32ನೇ ಕಕ್ಷದಲ್ಲಿ ಕ್ಷಿತಿಪರಿಗೆ, ಮನುಷ್ಯ ರಾಜರುಗಳಿಗೆ ಅನಂತಾನಂತ ನಮಸ್ಕಾರಗಳು. 33ನೇ ಕಕ್ಷದಲ್ಲಿ ಮಾನುಷೋತ್ತಮರಿಗೆ, ಮನುಷ್ಯೋತ್ತಮ ಮಧ್ಯಮರಿಗೆ, ಮನುಷ್ಯೋತ್ತಮ ಅಧಮರಿಗೆ, ಮನುಷ್ಯ ಮಧ್ಯಮೋತ್ತಮರಿಗೆ ಅನಂತಾನಂತ ನಮಸ್ಕಾರಗಳು. ಅಸ್ಮದ್ಗುರುಗಳಂತರ್ಯಾಮಿ, ಪರಮಗುರುಗಳಂತರ್ಯಾಮಿ, ತತ್ವದೇವತಾಂತರ್ಯಾಮಿ, ಉಮಾಮಹೇಶ್ವರಂತರ್ಯಾಮಿ, ಹನುಮ ಭೀಮ ಮಧ್ವಾತ್ಮಕ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಭೂ ದುರ್ಗಾ ರಮಣ ರಾಮಕೃಷ್ಣ ವೇದವ್ಯಾಸ ರೂಪಾದಿ ಅನಂತರೂಪಾತ್ಮಕ ಸಚ್ಚಿದಾನಂದಾತ್ಮಕ ಶ್ರೀ ಜಗನ್ನಾಥ ವಿಠಲಾತ್ಮಕ ಶ್ರೀ ನರಸಿಂಹ ಪ್ರಿಯತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು. ಹರೇ ಶ್ರೀನಿವಾಸ.